ಮದ್ದೂರಿನ ಗಲಭೆ. ಕಳೆದ ವಾರ ಈದ್ ಮಿಲಾದ್ ಆಗಿದೆ. ಈದ್ ಮಿಲಾದ್ಗೂ ಮೆರವಣಿಗೆ ಇತ್ತು. ಯಾವ ತಮಿಳು ಕಾಲನಿ ಗಣೇಶನ ವಿಸರ್ಜನೆಯ ಮೆರವಣಿಗೆಯಲ್ಲಿ ನಿನ್ನೆ ರಾತ್ರಿ ಕಲ್ಲು ತೂರಾಟ ನಡೀತಲ್ಲ, ಅದೇ ತಮಿಳು ಕಾಲನಿಯ ಗಣೇಶನ ಪೆಂಡಾಲ್ ಎದುರಿಗೆ ಈದ್ ಮಿಲಾದ್ನ ಮೆರವಣಿಗೆ ಬಂದಿತ್ತು. ಅಲ್ಲಿ ಹಾಡು ಕುಣಿತ ಪೆಂಡಾಲ್ ಎದುರಿಗೆ ನೋಡ್ತಾ ಇದ್ದೀರಲ್ಲಿ, ಯಾರೋ ಟೆರೆಸ್ ಮೇಲಿಂದ ತೆಗೆದಿರುವಂಥ ವಿಡಿಯೋ ಇದು. ಗಣೇಶನ ಪೆಂಡಾಲ್ ಮುಂದೆ ಈದ್ ಮಿಲಾದ್ನ ಮೆರವಣಿಗೆ ನಿಲ್ಲುವುದಕ್ಕೆ, ಹಾಡು ಹಾಡುವುದಕ್ಕೆ, ಕುಣಿಯುವುದಕ್ಕೇನು ಸಮಸ್ಯೆ ಆಗಿರಲಿಲ್ಲ. ಒಂದು ವಾರದ ಹಿಂದೆ ಇದು, ಮೊನ್ನೆ ಶುಕ್ರವಾರ ಅದೇ ಮಸೀದಿಯ ಮುಂದೆ ಗಣೇಶನ ಮೆರವಣಿಗೆ ಬಂದಾಗ ಕಲ್ಲು ತೂರಾಟ ಆಯಿತು. ಪೊಲೀಸರು ಖಚಿತ ಭರವಸೆ ಕೊಡ್ತಾ ಇದ್ದಾರೆ. ಮಲ್ಲಿಕಾರ್ಜುನ ಬಾಲದಿಂಡಿ ಅವರಿದ್ದಾರೆ, ಮಂಡ್ಯದ ಎಸ್ ಪಿ, ಡಿ ಸಿ ಅವರು ಮಾತಾಡಿದ್ದಾರೆ. ಕೇಳಿಸ್ಕೊಳ್ಳಿ ಒಮ್ಮೆ.
ಅವರನ್ನು ಅರೆಸ್ಟ್ ಸಹಿತ ಮಾಡಿದ್ದೇವೆ. ಇನ್ನು ನಾಲ್ಕೈದು ಯುವಕರನ್ನು ಸಹಿತ ನಾವು ಕಸ್ಟಡಿ ತೆಗೆದುಕೊಂಡು ಹೆಚ್ಚಿನ ವಿಚಾರಣೆಯನ್ನು ಮಾಡ್ತಾ ಇದ್ದೇವೆ. ಈ ಒಂದು ಪ್ರಕರಣವನ್ನು ನಾವು ಸಹಿತ ಗಂಭೀರವಾಗಿ ತೆಗೆದುಕೊಂಡಿದ್ದೇವೆ. ಈಗಾಗಲೇ ಎರಡು ಪ್ರಕರಣ ದಾಖಲು ಮಾಡಿದ್ದೇವೆ. ಇನ್ನೂ ಯಾವುದೇ ಪ್ರಕರಣ ದಾಖಲು ಮಾಡೋದಿದ್ರೆ ಅದನ್ನು ಮಾಡ್ತೇವೆ. ಏನು ಈ ಒಂದು ಪ್ರಕರಣದಲ್ಲಿ ನಾವು ಕಠಿಣವಾದ ಒಂದು ಸೆಕ್ಷನ್ಗಳನ್ನು ಸಹಿತ ಅಳವಡಿಸಿದ್ದೀವಿ. ಯಾವುದೇ ಕಾರಣಕ್ಕೂ ಬೇಲಾಗದ ರೀತಿಯಲ್ಲಿ ಅವರಿಗೆ ಸಂಬಂಧಪಟ್ಟ ಸೆಕ್ಷನ್ಗಳನ್ನು ಅಳವಡಿಸಿ ಅವರನ್ನ ನ್ಯಾಯಾಂಗ ಬಂಧನಕ್ಕೆ ನಾವು ಒಪ್ಪಿಸುವ ಕೆಲಸ ಮಾಡ್ತೀವಿ. ಇನ್ನು ಯಾರ್ಯಾರಿದ್ದಾರೆ ಈ ಒಂದು ಪ್ರಕರಣದಲ್ಲಿ, ಇನ್ನು ಯಾರ್ಯಾರಿದ್ದಾರೆ, ಯಾರಾದ್ರೂ ಇದಕ್ಕೆ ಕುಮ್ಮಕ್ಕು ಕೊಟ್ಟಿದ್ರೆ, ಹಿಂದಿನಿಂದ ಅವ್ರಿಗೆ ಯಾರು ಸಪೋರ್ಟ್ ಮಾಡಿದ್ರೆ ಅಂತವರನ್ನ ಸಹಿತ ನಾವು ಪತ್ತೆ ಮಾಡಿ ಅವರ ಮೇಲೆ ಸಹಿತ ಸೂಕ್ತ ಕಠಿಣ ಕ್ರಮವನ್ನ ಕೈಗೊಳ್ತೇವೆ. ಅದಕ್ಕೆ ನೀವು ನೀವು ಇಲ್ಲಿ ತನಕ ನಮ್ಮ ಜೊತೆ ಸಹಕಾರ ಮಾಡಿದಿರಿ, ಅದೇ ರೀತಿ ಶಾಂತ ರೀತಿಯಿಂದ ವರ್ತನೆ ಮಾಡಬೇಕು. ನಮ್ಮ ಜೊತೆ ಸಹಕಾರ ಮಾಡಿ, ನಾವು ನಮ್ಮ ಇಲಾಖೆ ನಿಮ್ ಜೊತೆ ಸದಾಕಾಲ ಇರ್ತದೆ ಅಂತ ಹೇಳಲಿಕ್ಕೆ ನಾನು.
ನಿನ್ನೆ ಮದ್ದೂರು ಪಟ್ಟಣದಲ್ಲಿ ಗಣೇಶನ ವಿಗ್ರಹವನ್ನ ವಿಸರ್ಜನೆ ಮಾಡಲಿಕ್ಕೆ ಹೋಗುವಂತ ಸಂದರ್ಭದಲ್ಲಿ, ಮೆರವಣಿಗೆ ಹೋಗುವಂತ ಸಂದರ್ಭದಲ್ಲಿ ಏನು ಒಂದು ಅಹಿತಕರ ಘಟನೆ ನಡೆದಿದೆ. ಅದಕ್ಕೆ ಮೊದಲನೇದಾಗಿ ಜಿಲ್ಲಾಡಳಿತ ವಿಷಾದವನ್ನ ವ್ಯಕ್ತಪಡಿಸುತ್ತೆ. ಎರಡನೇದಾಗಿ ನಮ್ಮ ಎಸ್ ಪಿ ಅವರು, ನಾವು, ಪೊಲೀಸ್ ಇಲಾಖೆ ಎಲ್ಲರೂ ಕೂಡ ನಿನ್ನೆಯಿಂದ ರಾತ್ರಿ ಮತ್ತೆ ಇಲ್ಲಿವರೆಗೆ ಈಗಾಗಲೇ ಎರಡು ಪ್ರಕರಣಗಳನ್ನು ಕೂಡ ದಾಖಲು ಮಾಡಿದ್ದೇವೆ. ಸಂಬಂಧಪಟ್ಟಂತ ಎಲ್ಲಾ ಸಾಕ್ಷ್ಯಾಧಾರಗಳನ್ನು ಕೂಡ ನಾವು ಪರಿಶೀಲನೆ ಮಾಡಿ ಈಗಾಗಲೇ ಸುಮಾರು ಇಪ್ಪತ್ತೊಂದು ಜನರನ್ನು ಕೂಡ ಈಗಾಗಲೇ ಬಂಧಿಸಿದ್ದೇವೆ. ಇನ್ನೂ ಕೂಡ ಇನ್ನೂ ಕೂಡ ಪರಿಶೀಲನೆ ಮಾಡ್ತಾ ಇದ್ದೇವೆ. ಪೂರ್ತಿ ಕೇಳಿ ಒಂದು ನಿಮಿಷ. ದಯವಿಟ್ಟು.
ಅರ್ಥ ಮಾಡ್ಕೊಳ್ಳಿ, ಯಾರೇ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ತಂದಂತಹ ಅಂತ ಒಂದು ಕಿಡಿಗೇಡಿಗಳನ್ನ ಯಾವುದೇ ಕಾರಣಕ್ಕೂ ಕೂಡ ನಾವು ಸಹಿಸೋದಿಲ್ಲ. ಅವರ ವಿರುದ್ಧ ನಾವು ಕಠಿಣವಾದಂತಹ ಕ್ರಮವನ್ನ ಖಂಡಿತವಾಗ್ಲೂ ಕೂಡ ತಗೊಳ್ತೇವೆ ಅನ್ನುವಂಥದ್ದು ಮಾತನ್ನು ತಮಗೆ ಹೇಳ್ತಾ ಇದ್ದೇವೆ. ಹಾಗಾಗಿ ತನಿಖೆಯನ್ನ ಅತ್ಯಂತ ಪಾರದರ್ಶಕವಾಗಿ ಮತ್ತು ನಿಷ್ಪಕ್ಷಪಾತವಾಗಿ ಮಾಡುವ ಮೂಲಕ ಏನು ಕಾನೂನು ಪ್ರಕಾರ ಕಠಿಣವಾದ ಕ್ರಮವನ್ನು ಕೈಗೊಳ್ಳಬೇಕು, ಅದು ಖಂಡಿತವಾಗ್ಲೂ ಕೂಡ ಕೈಗೊಳ್ತೇವೆ. ಇನ್ನು ಕೂಡ ತನಿಖೆ ನಡೀತಾ ಇದೆ. ಈಗಾಗಲೇ ಇಪ್ಪತ್ತೊಂದು ಜನರನ್ನ ಬಂಧಿಸಿದ್ದೇವೆ ಮತ್ತೆ ಮುಂದಿನ ದಿನಗಳಲ್ಲೂ ಕೂಡ ಸೂಕ್ತವಾದಂತಹ ಕ್ರಮವನ್ನು ಕೈಗೊಳ್ತೇವೆ.
<laughs> ಡಿ ಸಿ ಅವರೇ, ಡಿ ಸಿ ಅವರೇ, ಎಸ್ ಪಿ ಅವರೇ, ಎಸ್ ಪಿ ಅವರೇ, ಕಠಿಣ ಕ್ರಮ ಕೈಗೊಳ್ತೀವಿ, ಕಠಿಣ ಕ್ರಮ ಕೈಗೊಳ್ತೀವಿ. D J Halli K G Halli ಗಲಭೆ ಆದಾಗ ಬೆಂಗಳೂರು ಪೊಲೀಸರು ಹಿಂಗೆ ಅಂದಿದ್ರು, ಬೆಂಗಳೂರು ಕಮಿಷನರು ಹಿಂಗೆ ಅಂದ್ರು, ಕಠಿಣ ಕ್ರಮ, ಅರೆಸ್ಟ್ ಮಾಡಿ ಒಳಗೆ ಕಳಿಸಿದ್ರು. ಆ ನಂತರ ಎಂತೆಂಥ ಘಟಾನುಘಟಿಗಳ ಜಾಮೀನಿನ ಮೇಲೆ ಬಿಡಿಸ್ಕೊಂಡು ಬರೋದಕ್ಕೆ ತಯಾರಾದರು ಅನ್ನೋದು ನಾವು ನೋಡಿದ್ವಿ. ಹಳೆ ಹುಬ್ಬಳ್ಳಿ ಗಲಭೆಯಲ್ಲೂ ಹಿಂಗೆ ಅಂದರು, ಏ ಒಬ್ಬರನ್ನೂ ಬಿಡೋದಿಲ್ಲ ನೋಡ್ತಾ ಇರಿ ಅಂತ. ಸರ್ಕಾರ ಬದಲಾಯಿತು, ಗಲಭೆಯಲ್ಲಿ ಅಮಾಯಕರ ಬಂಧನ ಆಗಿದೆ, ಅವ್ರನ್ನ ಬಿಡುಗಡೆ ಮಾಡಬೇಕು ಅಂತ ಕ್ಯಾಬಿನೆಟ್ ಡಿಸಿಷನ್ ತಗೊಳತ್ರಿ. ಕ್ಯಾಬಿನೆಟ್ಟು ಅಲ್ಲಿನ ಪೊಲೀಸರು ಬಾಯಿ ಬಡ್ಕೋತಾರೆ, ಓ ಕೇಸ್ ವಾಪಸ್ ತಗೋಬೇಡಿ, ಇವ್ರನ್ನ ಬಿಡುಗಡೆ ಮಾಡಿದ್ರೆ ಇನ್ನೂ ದೊಡ್ಡ ಗಲಭೆ ಮಾಡಿಬಿಡ್ತಾರೆ ಇವರು, ಬಿಡುಗಡೆ ಮಾಡಬೇಡಿ ಅಂತ ಬಾಯಿ ಬಡ್ಕೊಂಡ್ರು ಪಾಪ ಪೊಲೀಸರು. ಕೇಳಿದ್ರೆ ಯಾರು? ಮೊನ್ನೆ ಚಿತ್ತಾಪುರದ ಘಟನೆನು, ಚಿತ್ತಾಪುರದ ಗಲಭೆದ್ದು ಒಂದು ಕೇಸ್ ವಾಪಸ್ ತಗೊಂಡ್ರು. ನೀವು ಹಾಕ್ತೀರಿ ಸ್ವಾಮಿ ಕೇಸು, ಒಳ್ಳೊಳ್ಳೆ ಸೆಕ್ಷನ್ಸೇ ಹಾಕಿರ್ತೀರಿ, ಸರ್ಕಾರದ ಕೈಯಲ್ಲಿ ಒಂದಷ್ಟಿರುತ್ತೆ. ಅದನ್ನೇ ಹೇಳಿದ್ ನಾನು, ಎಲೆಕ್ಷನ್ನಿನ ಚಿಂತೆ, ಜನರೇಷನ್ನಿನ ಚಿಂತೆ ಇಲ್ಲ ಅಂತ. ಅಕಸ್ಮಾತ್ ಹಿಂದೂ ಕಾರ್ಯಕರ್ತರು ಏನಾದರೂ ಮಾಡಿ ಅವ್ರ ಮೇಲೆ ಕಠಿಣ ಕ್ರಮ ಕೈಗೊಂಡು ಕೇಸ್ ಹಾಕಿದ್ರೆ ಬಿ ಜೆ ಪಿ ಸರ್ಕಾರ ಬಂದಮೇಲೆ ವಾಪಸ್ ತಗೊಳುತ್ತೆ, ಅಷ್ಟೇ ತಾನೇ. ಘಟನೆಯ ಮೂಲಕ್ಕೆ ಹೋಗ್ತಾ ಇಲ್ಲ. ಇದು ಯಾಕಾಗತ್ತೆ? ಈದ್ ಮಿಲಾದ್ನ ಮೆರವಣಿಗೆ ಗಣೇಶನ ಪಂಡಾಲ್ ಮುಂದೆ ಹೋಗುವಾಗ ಗಲಭೆ ಆಗಲಿಲ್ಲ. ಗಣೇಶನಿಗೆ ಈದ್ ಮಿಲಾದ್ ಮೆರವಣಿಗೆ ಏನು? ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ವಸಲ್ಲಂರ ಹುಟ್ಟುಹಬ್ಬದ ಮೆರವಣಿಗೆ ಅದು. ಮೊಹಮ್ಮದ್ ಪೈಗಂಬರರು ಯಾರು? ಅಲ್ಲಾಹುವಿನ ಸಂದೇಶವನ್ನು ಭೂಮಿಗೆ ತಂದವರು. ಅವರ ಮೂಲಕ ಅಲ್ಲಾಹು ಸಂದೇಶ ಕೊಟ್ಟದ್ದು. ದೇವರು ಆಯ್ದ ವ್ಯಕ್ತಿಗಳ ಮೂಲಕ ಸಂದೇಶವನ್ನು ಜನರಿಗೆ ಕೊಡ್ತಾನೆ ಅನ್ನುವಂಥದ್ದು ಅಲ್ಲಿನ ನಂಬಿಕೆ. ದೇವರೇ ಭೂಮಿ ಮೇಲೆ ಅವತಾರ ಎತ್ಕೊಂಡು ಬಂದು ಸಂದೇಶಗಳನ್ನು ಕೊಡ್ತಾನೆ ಅನ್ನೋದು ಹಿಂದೂಗಳ ನಂಬಿಕೆ. ಎರಡು ನಂಬಿಕೆಗಳಲ್ಲಿ ವ್ಯತ್ಯಾಸ ಇದೆ ನಿಜ, ಆದರೆ ತುಂಬ ದೊಡ್ಡ ವ್ಯತ್ಯಾಸ ಏನು ಅಂದರೆ, ಅಲ್ಲಾಹುವಿನ ಹೊರತಾಗಿ ಇನ್ಯಾವ ದೇವರು ಇಲ್ಲ. ಮೂರ್ತಿ ಪೂಜೆ ಮಹಾಪಾಪ. ಆ ಕಾರಣಕ್ಕೆ, ಆ ನಂಬಿಕೆಯ ಕಾರಣಕ್ಕಾಗಿ ಇಂಥ ಘಟನೆಗಳಾಗದು. ಆ ನಂಬಿಕೆಯ ಕಾರಣಕ್ಕೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.